ನಮಸ್ತೆ, Clear ಕನ್ನಡ ಯೂಟ್ಯೂಬ್ ಚಾನಲ್ಗೆ. ಏನಪ್ಪ ಅವನು ಮಾಸ್ಕ್ ಹಾಕೊಂಡು ವೀಡಿಯೋ ಮಾಡ್ತಾ ಇದ್ದಾನೆ ಅಂತ ನಿಮ್ಗೆ ಯಾರಿಗೂ ಒಂದು ಕ್ವಶನ್ ಮಾರ್ಕ್ ಇರಬೇಕು, ಇರ್ಬೋದು. ಏನಕ್ಕೆ ಅಂದರೆ ಕ್ಲಾರಿಟಿ ಕೊಟ್ಬಿಡ್ತೀನಿ ಫಸ್ಟು. ನನಗೆ ಮಖ ತೋರಿಸ್ಕೊಂಡು ವೀಡಿಯೋ ಮಾಡೋದು ನನಗೆ ಬರಲ್ಲ, ನಾನು ಫೇಮಸ್ ಆಗಬೇಕು ಅಂತಲೂ ಇಲ್ಲ, ಸುಮ್ಮನೆ ವೀಡಿಯೋ ಮಾಡಬೇಕು ಅಂತ ವೀಡಿಯೋ ಮಾಡ್ತಾನೂ ಇಲ್ಲ. ಕೆಲವೊಂದು ತಪ್ಪುಗಳಿದೆ, ಅದನ್ನು ಕ್ಲಿ ಕ್ಲಾರಿಟಿ ಕೊಡಬೇಕು ಅಂತಲೇ ವೀಡಿಯೋ ಮಾಡ್ತಾ ಇರೋದು. ಯಾವ ವಿಷಯ ಬಗ್ಗೆ ಅಂತಂದರೆ ಕನ್ನಡದ ಬಗ್ಗೆ. ಕನ್ನಡ ಕನ್ನಡ ಎಲ್ಲಿದೆ ಗುರು ಕನ್ನಡ? ಫಸ್ಟ್ ಆಫ್ ಆಲ್ ನಮ್ಮ ಸರ್ಕಾರಗಳೇ ಸರಿ ಇಲ್ಲ. ಹ್ಞೂ ಇವತ್ತು ನಾರಾಯಣಗೌಡರು ಜೈಲ್ಗೆ ಹೋಗಿದ್ದಾರೆ ಅನ್ನೋದಕ್ಕೆ ಕಾರಣನೇ ಸರ್ಕಾರದವರು. ಅವರು ನಮಗಿರೋ ಅಷ್ಟು ರೆಸ್ಪಾನ್ಸಿಬಿಲಿಟಿ ಸರ್ಕಾರಕ್ಕಿಲ್ವಲ್ಲ ಗುರು. ಈಗ ನೋಡು, ನಾರಾಯಣಗೌಡರನ್ನ ಬೇಲ್ ಬೇಲಿಂದ ಬರ್ತಾ ಕರ್ಕೊಂಬರ್ಬೇಕು, ಅದೇ ಹೊಣೆ ಬರ ನಮಗದು, ಅದೇ ಹೊಣೆ ಬರ ನಮಗೆ. ಈಗ ಅರವತ್ತು ಪರ್ಸೆಂಟ್ ಕನ್ನಡ, ನಲ್ವತ್ತು ಪರ್ಸೆಂಟ್ ಇಂಗ್ಲೀಷಿಂದ ಇರಬೇಕಾದ್ರೆ ಅದನ್ನು ಹೊಣೆ ಹೊತ್ಕೊಬೇಕಾಗಿರೋದು ಯಾರು? ಸರ್ಕಾರದವರು. ಈಗ ಅವರು ಮೆಟ್ಟು ತಗೊಂಡು ಹೊಡಿಬೇಕು ಅಷ್ಟೇ. ಎಲ್ಲಿ ಹೋದ್ರೂ ನಮ್ಮ ಲ್ಯಾಂಗ್ವೇಜಿಗೆ ಮರ್ಯಾದಿಲ್ಲ. ಅದನ್ನು ಹಾಳು ಮಾಡಿದ್ಯಾರು? ರಕ್ಷಣಾ ವೇದಿಕೆಯವರಲ್ಲ, ಯಾವುದೇ ಸಂಘಟನೆ ಸಂಘಟನೆಗಳಲ್ಲ. ಅದನ್ನು ಹಾಳು ಮಾಡಿರೋದು ನಮ್ಮ ಸರ್ಕಾರದವರು. ನಮಗೆ ಆದಂಥ ಒಂದು ಸರ್ಕಾರ ಇಲ್ವಲ್ಲ ಇವತ್ತಿಲ್ಲಿ. ಕನ್ನಡನ ಉಳಿಸ್ಕೊಬೇಕು, ಬೆಳೆಸ್ಕೊಬೇಕು. ಕನ್ನಡ ಆಲ್ರೆಡಿ ಉಳಿದಿದೆ, ಅದನ್ನು ಬೆಳೆಸೋದಕ್ಕೆ ನಮ್ಮದೇ ಆದ ಸರ್ಕಾರ ಇಲ್ವಲ್ಲ ಇಲ್ಲಿ. ಇದಕ್ಕೇನು ಮಾಡೋಣ? ಯಾರಾದ್ರೂ ಕೇಳೋಣ? ಈಗ ನಮ್ಗೆ ನಾವೇ ಮಾಡ್ತೀವಪ್ಪ, ನಿಂತ್ಕೊಂಡು ಮಾಡ್ತೀವಿ ಅಂದರೆ ಇದು ಕೇಸು, ಜೈಲು. ಇದು ನಮ್ಮ ಕರ್ನಾಟಕನಾ? ಇದಕ್ಕೆ ನಾವು ಎಲ್ಲ ಸರ್ಕಾರದವ್ರಿಗೂ ಓಟ್ ಹಾಕಿ ಓಟ್ ಹಾಕಿ ಗೆಲ್ಲಿಸಿ ಅವರು ಪಾರ್ಲಿಮೆಂಟಲ್ಲಿ ಕುಣಿಸಿ ನಾವು ಜೈಲಿಗೆ ಹೋಗಿ ಬರೋದಕ್ಕೆ. ನಾನು ಒಂದು ಕ್ವಶನ್ ಕೇಳ್ತೀನಿ ಗುರು. ಸ್ಮೋಕ್ ಮಾಡಿದ್ರೆ ಫೈನ್ ಅಂತಿದೆ, five hundred rupees thousand rupees fine ಇದೆ. ಈಗ ನಾವು ಅದನ್ನೇ ಕೇಳ್ತಾ ಇರೋದು. ಈಗ ಯಾರು ಕನ್ನಡ ಬೋರ್ಡ್ನ ಹಾಕಿಲ್ವೋ ಅವರು ಫೈನ್ ಹಾಕಿ, ಅವ್ರಿಗೆ ಪೊಲೀಸ್ ನೀಡಿ. ಅವಾಗ ನಾವು ಕ ರಕ್ಷಣಾ ವೇದಿಕೆಯವ್ರು ಯಾರು ನಾವು ಗಲಾಟೆ ಮಾಡೋಕ್ಕೆ ಹೋಗೋದಿಲ್ಲ, ನಾವು ಹೋಗೋದೇ ಇಲ್ಲ ನಾವು. ಅದು ಮಾಡತಕ್ಕ ಸರ್ಕಾರಕ್ಕೆ ಆಯ್ತಾ? ಈಗ ಸರ್ಕಾರ ಸರ್ಕಾರ ನಮ್ಮ ನಮಗೆ ಒಂದು ಸರ್ಕಾರ ಇಲ್ಲ. ಈಗ ನೋಡಿ, ಪಕ್ಕದ ರಾಜ್ಯದಲ್ಲಿ ತಮಿಳ್ನಾಡಿಗೆ ಒಂದು ಸರ್ಕಾರ ಐತೆ, ಕೇರಳಗೆ ಒಂದೈತೆ, ಆಂಧ್ರಾಗ ಒಂದೈತೆ. ಕರ್ನಾಟಕದಲ್ಲಿ ಯಾವ್ದೈತೆ ಗುರು? ಕಾಂಗ್ರೆಸ್. ಎಲ್ಲಿ ಹುಟ್ಟಿಲ್ಲ, ಎಲ್ಲಿ ಬೆಳೆದಿಲ್ಲ, ತಗೊಬಂದು ಕುಣ್ಸಿದೀವಿ. ಅವ್ರ ಮಾತು ಮುಂಚೆ ಅದ ಮುಸ್ಲಿಂ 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 ಅಲ್ಲಿಗೆ ಹೋಗ್ತಾ ಇದ್ದಾರೆ. ಇನ್ನು ಬಿ ಜೆ ಪಿ ಮಾತು ಮುಂಚೆ ಹಿಂದೂ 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 ಇಲ್ಲಿಗೆ ಹೋಗ್ತಾರೆ. ಕನ್ನಡ ಬಗ್ಗೆ ಯಾರಪ್ಪ ಮಾತಾಡೋರವ್ರೆ? ಓ, ನಮ್ಮ ಜೆ ಡಿ ಎಸ್ ಅಂತ ಹೋಗ್ತೀವಿ, ಅವ್ರೇನ ಮಾತಾಡ್ತಾರಾ? ಅವ್ರ ಆಟಕ್ಕೊಂದು ಲೆಕ್ಕಕ್ಕೆಲ್ಲ ಥರ ಇಲ್ದಿರ್ತಾರ.
ಇವಾಗ ಇವಾಗ ನಿಂತ್ಕೊಂಡು ಹೋರಾಟ ಮಾಡ್ತಾ ಇರೋರೆ ನಾವುಗಳೇನೆ. ಯಾವ ಯಾವ ಸಂಘಟನೆಗಳಿದೆಯೋ ಅವರು ನಿಂತ್ಕೊಂಡು ಹೋರಾಟ ಮಾಡ್ತಾರೆ, ಕನ್ನಡ ಬೇಕು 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 ಅಂತ, ಅರವತ್ತು ಪರ್ಸೆಂಟ್ ಮಾಡಿ ಅಂತ. ಅದಕ್ಕೂ ನೂರೆಂಟು ಕೇಸು, ಅದಕ್ಕೂ ಜೈಲು, ಅದಕ್ಕೂ ಬೇಲು, ನಾವು ನಾವೇ ಓಡಾಡಬೇಕು. ಎಂಥ ಪರಿಸ್ಥಿತಿ ಬಂದಿದೆ ಅಂದರೆ ನಮ್ಮ ಕರ್ನಾಟಕಕ್ಕೆ ಅದು ಮಾತಾಡೋದಕ್ಕೆ ತುಂಬ ನೋವಾಗ್ತಿದೆ. ಈಗ ಎಕ್ಸಾಂಪಲ್ ತಗೊಳ್ಳಿ, ಪಕ್ಕದ ರಾಜ್ಯಕ್ಕೆ ಹೋಗಿ, ತಮಿಳ್ನಾಡಿಗೆ, ಈ ಹೊಸ ಬಾರ್ಡರ್ ತಟ್ಕೊಂಡೋಗಿ ಸಾಕು, ಅಲ್ಲಿ ಎಲ್ಲ ಬೋರ್ಡಲ್ಲೂ ಗೋಡೆ ಮೇಲೆ ಕೂಡ ತಮಿಳ್ ಲ್ಯಾಂಗ್ವೇಜ್ ಎದ್ದು ತೋರಿಸ್ತಾ ಇದೆ. ಬಟ್ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಎಲ್ಲಿ ತೋರಿಸ್ತಾ ಇದೆ? ಈಗ ನಾವು ಹೋರಾಟ ಮಾಡಬೇಕಾಗಿರೋದು ಕನ್ನಡ ಬೋರ್ಡ್ ಬಗ್ಗೆ ಅಲ್ಲ. ಇವಾಗ ನಮಗೊಂದು ಸರ್ಕಾರ ಬೇಕು, ನಮಗೊಂದು B J P J D S Congress ಏನಿದೆಯೋ ಆ ಥರ ಒಂದು ಕನ್ನಡ ಪಕ್ಷ ಬೇಕು ಅಪ್ಪ. ಅವಾಗ ಬಂದರೆ ಇದೆಲ್ಲ ಸಾಲ್ವ್ ಆಗುತ್ತೆ. ಇಲ್ಲ ಅಂತಂದರೆ ಇದು ಬಗೆಹರಲ್ಲ. ಇದು ಇದು ಟಿ ವಿ ನೋಡ್ತಾ ಇದೆ, ಇವತ್ತು ಲೇಡಿ ಹೇಳ್ತಾರೆ ನಾರಾಯಣಗೌಡರು ಮಾಡೋರು ಈಗ ಹೆಣ್ಮಕ್ಳ ಮೇಲೆ ಕಣ್ಣಾಕಿದ್ದಾರೆ. ಅಂದರೆ ಕಣ್ಣಾಕಿದ್ದಾರೆ ಅಂತಂದರೆ ನಾನು ಹೇಳ್ತಾ ಇರೋದು ನೆಕ್ಸ್ಟ್ ಅವರು ಜೈಲಿಗೆ ತೊಗೊಂಡೋಗಿ ಹಾಕೋದಕ್ಕೆ. ಏನಪ್ಪ ತಪ್ಪು ಮಾಡಿದ್ದೀವಿ, ನಾವೇನಪ್ಪ ಕೇಳ್ತಾ ಇದ್ದೀವಿ, ಆಸ್ತಿ ಕೇಳ್ತಾ ಇದ್ದೀವ, ಅಂತಸ್ತು ಕೇಳ್ತಾ ಇದ್ದೀವ, ನೀವು ಇಲ್ಲಾಕೆ ದುಡಿಯೋಕೆ ಬಂದಿದ್ದೀವಿ ಅಂತ ಕೇಳ್ತಾ ಇದ್ದೀವ? ಅಪ್ಪ ನೀವು ಬರೋಕೆ ಬಂದಿದ್ದೀರಾ, ನಮ್ಮ ಲ್ಯಾಂಗ್ವೇಜ್ನ ಹಾಕೊಳ್ರಪ್ಪ, ನಮ್ಮ ಭಾಷೆನ ಹಾಕೊಳ್ರಪ್ಪ, ಕನ್ನಡ ಅಂತ ಹಾಕ್ಕೊಳ್ಳಿ. ನಾನು ಇಷ್ಟೇ ಕೇಳ್ತಾ ಇರೋದು ಫ್ರೆಂಡ್. ನೆಕ್ಸ್ಟ್ ವೀಡಿಯೋಗಳನ್ನ ಅಪ್ಡೇಟ್ ಮಾಡ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಯೂಟ್ಯೂಬ್ ಚಾನಲ್ಗೆ. Thank you friend.